ಸುಮಾರು ಹದಿಮೂರು ಜನ ಇವತ್ತು ಏನು ಇಲ್ಲಿ ಸಾಧನೆ ಮಾಡಿ ಪ್ರಶಸ್ತಿ ಪಡೆದಿದ್ದಾರೆ, ಬೆಂಗಳೂರನ್ನೇ ನೋಡಿಲ್ಲ. ವಿಶೇಷವಾಗಿ ಕರ್ನಾಟಕ ರಾಜ್ಯದ ಕನ್ನಡವನ್ನ ಪ್ರತಿನಿಧಿಸಿ, ಕರ್ನಾಟಕವನ್ನ ಬೆಳಗಿಸಿ, ಕನ್ನಡವನ್ನೇ ಉಸಿರಾಡಿಸಿ, ಅವರ ಸಾಧ ಬದುಕಿನಲ್ಲಿ ಒಂದು ದೊಡ್ಡ ಸಾಧನೆಯನ್ನು ಮಾಡಿ ಇಡೀ ಕರ್ನಾಟಕ ಸರ್ಕಾರದ ಗೌರವಕ್ಕೆ ಪಾತ್ರರಾದಂತಹ ಎಪ್ಪತ್ತು ಜನ ಸಾಧಕರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಇವತ್ತು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಪುರಂದರದಾಸರು ಒಂದು ಮಾತು ಹೇಳ್ತಾರೆ, ನಾನು ಯಾವಾಗಲೂ ಈ ಮಾತು ಹೇಳ್ತಾ ಇರ್ತೇನೆ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮ ಸುಖವಯ್ಯ. ನಾನು ಇವತ್ತು ಒಂದು ಸುಮಾರು ಹದಿಮೂರು ಜನ ಇವತ್ತು ಏನು ಇಲ್ಲಿ ಸಾಧನೆ ಮಾಡಿ ಪ್ರಶಸ್ತಿ ಪಡೆದಿದ್ದಾರೆ, ಬೆಂಗಳೂರನ್ನೇ ನೋಡಿಲ್ಲ. ಆ ಬಡತನದ ಸೊಗಿನಲ್ಲಿ ಜನರ ಸೇವೆಯನ್ನ ಮಾಡಿಕೊಂಡು ಕರ್ನಾಟಕ ರಾಜ್ಯದ ಜನತೆಗೆ ಹಳ್ಳಿಗಾಡಿನ ಬದುಕಿನಲ್ಲಿ ಉಸಿರನ್ನ ಕೊಟ್ಟು ಆ ಬದುಕನ್ನೇ ತ್ಯಾಗವನ್ನ ಮಾಡಿದಂತ ಹಿರಿಯರು, ಅತಿ ದೊಡ್ಡ ಶ್ರೀಮಂತಿಕೆಯಿಂದ ಇರುವಂತ ವ್ಯಕ್ತಿಗಳು ಕೂಡ ಇಲ್ಲಿ ಇದ್ದಾರೆ. ಅವರೆಲ್ಲರಿಗೂ ಕೂಡ ಇವತ್ತು ಕರ್ನಾಟಕ ಸರ್ಕಾರ ಅರ್ಜಿ ಹಾಕದೆ ನಮ್ಮ ಆಯ್ಕೆ ಸಮಿತಿ ಸರ್ಕಾರ ಅವ್ರನ್ನ ಗುರುತಿಸಿ ಇವತ್ತು ಅವ್ರಿಗೆ ಸನ್ಮಾನ ಮಾಡಿದ್ದೆ. ಅವ್ರಿಗೆ ಈ ಸನ್ಮಾನ ಮಾಡುವಂತ ಭಾಗ್ಯ ನಂಗೆ ಸಿಕ್ತಲ್ಲ, ಇದು ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ತಾವೆಲ್ಲ ಇಲ್ಲಿ ಸೇರಿದ್ದೀರಿ, ಸಾಧಕರನ್ನ ನೋಡಿದ್ದೀರಿ. ಈ ಕಣ್ಗೂ ಕಿವಿಗೂ ವ್ಯತ್ಯಾಸ. ಈ ಕಣ್ಣಲ್ಲಿ ನೋಡೋದೆಲ್ಲ ಸತ್ಯ, ಈ ಕಿವಿಲ್ ಕೇಳೋದೆಲ್ಲ ಸುಳ್ಳು. ಇದು ನಮ್ಮ ನಾಡಿನ ಭಾಷೆ. ಆ ಸಾಧಕರನ್ನ ನೀವು ನೋಡ್ತಾ ಇದ್ದೀರಿ. ಇವತ್ತು ಕೋಣಂದೂರು ಲಿಂಗಪ್ಪನವರು ಇಲ್ಲಿ ಕೂತಿದ್ದಾರೆ, ಬಂಗಾರಪ್ಪನವರು, ಕೋಣಂದೂರು ಲಿಂಗಪ್ಪನವರು, ನಮ್ಮ ಕಾಗೋಡು ತಿಮ್ಮಪ್ಪನವರು. ಒಂದ್ ಕಾಲದಲ್ಲಿ ಇವ್ರು ನಿಂತ್ರೆ ಅಸೆಂಬ್ಲಿನೇ ಗಡಗಡ ಅಂತಿತ್ತಂತೆ. ಅಷ್ಟು ದೊಡ್ಡ ಹೋರಾಟವನ್ನ ಗೋಪಾಲ್ ಗೌಡ್ರು ಶಿಷ್ಯರವರು, ನಾನು, ನಜೀರು ಅವರೆಲ್ಲ ಜನಲಾಸ್ಟಲ್ಲಿ ಒಂದ್ ಎಂಟತ್ತು ವರ್ಷ ಜೊತೆಲಿದ್ದು. ಅವರ ಇವತ್ತು ಇಷ್ಟು ಧೈರ್ಯ, ದಿಟ್ಟತನ, ಅವರ ಭಾಷಣ, ಅವರ ಆಚಾರ ವಿಚಾರ ಬಹುಶಃ ಇವತ್ತು ಕೂಡ ಅಸೆಂಬ್ಲಿ ಒಳಗಡೆ ದಾಖಲೆಗಳಾಗಿ ಇವತ್ತು ಉಳ್ಕೊಂಡಿದೆ. ಇನ್ನೊಬ್ಬ ಶ್ರೀಮಂತ ವ್ಯಕ್ತಿ ನಮ್ಮ ಎಂ ಎಸ್ ರಾಮಯ್ಯನವರ ಮಗ ಜಯರಾಮ್ ಇಲ್ಲಿದ್ದಾರೆ, ದೊಡ್ಡ ಶ್ರೀಮಂತರು. ಅವರ ಶ್ರೀಮಂತಿಕೆಗೆ ನಾವು ಈ ಸನ್ಮಾನವನ್ನ ಕೊಡ್ಲಿಲ್ಲ. ಎಪ್ಪತ್ತೆಂಟರಲ್ಲೇ ಅವರು ಶಾಸಕರಾಗಿದ್ದರು, ಬೇಕಾದ್ರೆ ಯಾವತ್ತು ಬೇಕಾದ್ರೂ ಮಂತ್ರಿಗಳಾಗಿ ಕೆಲಸ ಮಾಡಬಹುದಾಗಿತ್ತು. ಮೆಡಿಕಲ್ ಕಾಲೇಜಿನ ಅಧ್ಯಕ್ಷರಾಗಿ ಇಪ್ಪತ್ತೈದು ವರ್ಷದಲ್ಲಿ ಜವಾಬ್ದಾರಿಯನ್ನ ತೆಗೆದುಕೊಂಡಂತವ್ರು. ಆದ್ರೆ ಇವತ್ತು ಕೂಡ ಪ್ರತಿ ವಾರಕ್ಕೆ ಎರಡು ದಿನ ಹೋಗಿ ಕೋಲಾರ, ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಪ್ರತಿ ಒಂದು ಹಳ್ಳಿಲೂ ಕೂಡ ಅವರು ನಂಬದಂತ ಒಂದು ಆಚಾರ ವಿಚಾರದ ಬಗ್ಗೆ ಹಳ್ಳಿಗಳು ಹೋಗಿ ಭಜನೆ ಮಾಡುವಂತ ಕೆಲಸ ಇವತ್ತು ಎಂ ಎಸ್ ಜಯರಾಮ್ರವರು ಇವತ್ತು ಮಾಡ್ಕೊಂಡು ಬಂದಿದ್ದಾರೆ. ಸಾವಿರಾರು ಜನ, ಲಕ್ಷಾಂತರ ಜನ ವಿದ್ಯಾರ್ಥಿಗಳನ್ನ ಈ ಸಮಾಜಕ್ಕೆ ಕೊಟ್ಟಂತ ವ್ಯಕ್ತಿ ಇಲ್ಲಿದ್ದಾರೆ. ಅದರಲ್ಲಿ ಇವತ್ತು ಚರ್ಚೆ ಮಾಡ್ತಾ ಇದ್ದೀನಿ. ಇನ್ನೊಬ್ರು ನಿಮಗೆ ಹೇಳ್ತೀನಿ, ಇಲ್ಲಿ ಸೀತಾರಾಮ್ ಶೆಟ್ಟರ್ ಅಂತ ಒಬ್ರು ಇಲ್ಲಿ ಇದ್ದಾರೆ. ಅವರು ನಮ್ಮ ಈ ಮೆಡಿಕಲ್, ನಮ್ಮ ಇವರ ಬಾಮೈದವರು, ನಮ್ಮ ಡಾಕ್ಟರ್, ನಮ್ಮ ಇವ್ರ ಬಾಮೈದವರು ಒಂದು ಅಕ್ವಿಡೆಕ್ ಅಂತ ಒಂದು ಮಾಡಿದ್ದಾರೆ. ಅಕ್ವಿಡೆಕ್ ಅಂತ ಅಂದ್ಬಿಟ್ಟು ನೀವು ಯಾರು ಅವಕಾಶ ಸಿಕ್ಕಿದ್ರೆ ನೀವು ಹೋಗ್ಬೇಕು, ಈ ಬೆಂಗಳೂರಿಗೆ ನಾವು ನೀರ್ ತರಬೇಕು ಅಂತ, ಕೋಲಾರ್ಗೆ, ಚಿಕ್ಕಬಳ್ಳಾಪುರಕ್ಕೆಲ್ಲ ನೀರ್ ತರಬೇಕು ಅಂತೇಳಿ ನಾವು ಹೊರಟಿದ್ದೇವೆ. ಒಂದು ಇಡೀ ಏಷ್ಯಾದಲ್ಲಿ ಒಂದು ವಿಷಯ, ಬೇಕಾದಷ್ಟು ಜನ ನೀವೆಲ್ಲ ಸಂಪತ್ತನ್ನ ಮಾಡ ಸಾಧನೆ ಸಂಪತ್ತು ತಾವೆಲ್ಲ ಕೂಡ ಸಂಪಾದನೆ ಮಾಡಿರ್ಬೋದು. ಅದು ಕ್ಷಣಿಕ. ಜ್ಞಾನ ಕೂಡ ಅದೊಂದು ಶಾಶ್ವತವಾಗಿ ಇವತ್ತು ಉಳ್ಕೊಂಡಿರ್ತದೆ. ನೀವೆಲ್ಲ ಅಪಾರವಾದಂತಹ ಜ್ಞಾನದ ಸಂಪತ್ತನ್ನ ತಾವೆಲ್ಲ ಪಡ್ಕೊಂಡು ಈ ರಾಜ್ಯಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ತಾವೆಲ್ಲ ಕೊಟ್ಟಿದ್ದೀರಿ. ನಿಮ್ಮ ಹೆಸರು, ಸಾಧನೆ ಈ ರಾಜ್ಯದಲ್ಲಿ ಅಜಾಮರವಾಗಿ ಇರ್ತಿದೆ. ಮತ್ತೊಂದು ನಾನು ಕೊನೆಗೆ ಒಂದು ಮಾತು ಹೇಳ್ತೇನೆ, ಮನುಷ್ಯನ ಹುಟ್ಟು ಆಕಸ್ಮಿಕವಾದದ್ದು, ಸಾವು ಅನಿವಾರ್ಯ, ಜನನ ಉಚಿತ, ಮರಣ ಖಚಿತ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನೀವೇನ್ ಸಾಧನೆ ಮಾಡಿದ್ರಿ, ಇದು ಶಾಶ್ವತವಾದಂತ ಕೆಲಸ. ಭಗವಂತ ನಿಮ್ಗೆ ಇನ್ನ ಹೆಚ್ಚಿಗೆ ಆರೋಗ್ಯವನ್ನ ಕೊಡ್ಲಿ, ಇನ್ನ ಹೆಚ್ಚಿಗೆ ಸೇವೆ ಮಾಡುವಂತ ಶಕ್ತಿ ಸಿಗ್ಲಿ, ಇಡೀ ಸಮಾಜದ ಎಲ್ಲ ವರ್ಗ ಜನರಿಗೂ ಮಾದರಿ ಆಗ್ಲಿ. ಎಲ್ಲ ಧರ್ಮ, ಎಲ್ಲ ಜಾತಿ, ಎಲ್ಲ ಜಿಲ್ಲೆಗೂ ಕೂಡ ನಾವು ವಿಚಾರವನ್ನ ಗಮನದಲ್ಲಿಟ್ಕೊಂಡು ಎಲ್ಲರನ್ನೂ ಕೂಡ ಗುರುಸಿದ್ವಿ. ಇನ್ನ ಇದಕ್ಕಿಂತ ದೊಡ್ಡ ಸಾಧನೆ ಮಾಡಿದಂತ ಜನ ಇದ್ದಾರೆ, ನಾನು ಇಲ್ಲ ಅಂತ ಹೇಳುದಿಲ್ಲ. ಎಪ್ಪತ್ತು ವರ್ಷಕ್ಕೆ ಎಪ್ಪತ್ತು ಅಂತೇಳಿ ಮುಖ್ಯಮಂತ್ರಿಗಳು, ಹಿಂದೆ ಮುಖ್ಯಮಂತ್ರಿ ಇದ್ದಾಗ ಕೂಡ ನಾವು ಈ ಲೈನ್ ಅನ್ನ ನಾವು ಹಾಕಿದೋ, ಅದನ್ನ ಜಾಸ್ತಿಗೆ ನಾವು ನಂಬರ್ ತೆಗೆದುಕೊಂಡು ಹೋಗ್ಬಾರ್ದು ಅಂತೇಳಿ ಲಾಸ್ಟ್ ಟೈಮ್ ಅರವತ್ತೊಂಬತ್ತು ಕೊಟ್ಟು ಈ ವರ್ಷ ಎಪ್ಪತ್ತು, ನೆಕ್ಸ್ಟ್ ಎಪ್ಪತ್ತೊಂದು, ಆ ರೀತಿ ಪ್ರತಿಯೊಂದು ವರ್ಷಕ್ಕೂ ಒಂದೊಂದು ಸೇರಿಸ್ಕೊಳ್ಳುವಂತ ಕೆಲಸವನ್ನ ನಾವು ಮಾಡ್ಕೊಂಡು ಬಂದಿದ್ದೇವೆ. ಯಾರು ಕೂಡ ಬರೀ ಅವ್ರು ಗುರ್ಸಿದ್ರು, ಅವ್ರಕ್ಕಿಂತ ನಾನ್ ಕೆಲಸ ಮಾಡಿದ್ದೀನಿ, ಯಾರಿಗೂ ಚಿಂತೆ ಮಾಡೋದು ಬೇಡ. ಭಗವಂತ ನಿಮ್ ಖಂಡಿತ ಎಲ್ಲರಿಗೂ ಕೂಡ, ಯಾರಿಗೂ ಅವಕಾಶ ಸಿಕ್ಕಿಲ್ಲ. ಡಿ ವಿ ಜಿ ಅವರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ಏ ನಾನು ಮಮ್ಮಾಡು ಕೈಗೆ ದೊರಜ ಹುಜ್ಜುಗವ, ನಾನೇನು ಹುಲ್ಲು ಕಡ್ಡಿ ಎಂಬ ನುಡಿಬೇಡ, ಹೀನ ಮಾವುದು ಮಿಲ್ಲ ಜಗದ ಗುಡಿಯೊಳಗೆ ತಾಣ ನಿನಗುದು ಮಂಕುತಿಮ್ಮ ಅಂತ. ಈ ದೇಗುಲದ ಜಗತ್ತ ಗುಡಿಯಲ್ಲಿ ಎಲ್ಲರೂ ಕೂಡ ಒಂದಲ್ಲ ಒಂದ್ ಸಂದರ್ಭದಲ್ಲಿ ಒಂದು ಅವಕಾಶ ಸಿಕ್ಕೇ ಸಿಗ್ತದೆ. ತಾಳ್ಮೆಯಿಂದ ಇರಿ, ಭಗವಂತ ಸರ್ಕಾರ ನಿಮ್ಮ ಜೊತೆ ಯಾವಾಗಲೂ ಕೂಡ ಇರ್ತಾನೆ ಅನ್ನೋ ಮಾತನ್ನ ಹೇಳಿ ನಿಮ್ಮೆಲ್ಲರೂ ಕೂಡ ಶುಭ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.